ಈ ಎಲ್ಲ ಭರವಸೆಗಳನ್ನು ಯಾರಿಗೆ ಕೊಟ್ಟಿದ್ದು ಅಂದ್ರೆ ಪಾಕಿಸ್ತಾನದವ್ರಿಗೆ ಕೊಟ್ಟಿದ್ದಲ್ಲ, ಅಫ್ಘಾನಿಸ್ತಾನದವ್ರಿಗೆ ಕೊಟ್ಟಿದ್ದಲ್ಲ, ಅಥವಾ ಇನ್ನಾವುದೋ ದೇಶಕ್ಕೆ ಕೊಟ್ಟಿದ್ದಲ್ಲ. ನಮ್ಮ ದೇಶದಲ್ಲಿ ಇರ್ತಕ್ಕಂಥ ನೆಲವಾಸಿಗಳು, ನಮ್ಮ ಭಾರತ ಮಾತೆಯ ಸುಪುತ್ರರಿಗೆ ಕೊಟ್ಟಿದ್ದೀವಿ. ಬಂಡವಾಳಶಾಹಿಗಳು, ಅಂಬಾನಿ ಅದಾನಿಗಳಿಗೆ ಇವತ್ತು ದೇಶದ ಆಸ್ತಿಗಳನ್ನ ಸಾಲು ಸಾಲಾಗಿ ಮಾರಾಟ ಮಾಡ್ತಿದ್ದಾರೆ. ಅದನ್ನ ಯಾರು ಪ್ರಶ್ನೆ ಮಾಡ್ತಿಲ್ಲ. ಜನಮಾನಸ ಜನರಿಗೆ ಅವ್ರಿಗೆ ಸವಲತ್ತನ್ನು ಕೊಟ್ರೆ ಇವ್ರಿಗೆ ಯಾಕೆ ಕೊಟ್ಟೆ ಬೇಕು? ಇವ್ರು ಏನು ಕೊಟ್ಟಿಲ್ವಲ್ಲ ಹತ್ತು ವರ್ಷದಲ್ಲೂ. ಇವ್ರು ಕೊಟ್ಟಿದ್ದೇನೋ ಜಗಳ, ಇವ್ರು ಕೊಟ್ಟಿದ್ದೇನೋ ದ್ವೇಷ, ಇವ್ರು ಕೊಟ್ಟಿದ್ದೇನೋ ಹೊಡೆದಾಡುವ ನೀತಿ, ಇವ್ರು ಕೊಟ್ಟಿದ್ದೇನೋ ರೈತರು ನಡೆದು ಬರ್ತಕ್ಕಂಥ ರಾಜ್ಯದಲ್ಲಿ ಮೊಳೆ ಹೊಡೆದಿರೋದು, ಇವ್ರು ಕೊಟ್ಟಿರ್ತಕ್ಕಂಥದ್ದೇನೋ ರೈತರ ಮೇಲೆ ಜೀಪ್ ಹತ್ತಿರೋದು, ಇವ್ರು ಕೊಟ್ಟಿರೋದೇನೋ ಯೂನಿವರ್ಸಿಟಿ ವಿದ್ಯಾರ್ಥಿಗಳನ್ನ ಕಗ್ಗೊಲೆ ಮಾಡಿರೋದು. ಯಾರೋ ನಮ್ಮ ಹಳ್ಳಿಯವನೊಬ್ಬ ಜನ ಕಡಿಸಿದ್ರೆ ಈ ರೀತಿ ಮಾರಾಟ ಮಾಡಿ ಬಂದ್ಬಿಡ್ತಾರೆ. ಅದಕ್ಕೇನು ಆ ಮೋದಿಯವರು ಬೇಡ, ಅಮಿತ್ ಶಾನು ಬೇಡ, ನಿರ್ಮಲಾ ಸೀತಾರಾಮನ್ ಬೇಡ. ಇಲ್ಲಿ ಪ್ರಶ್ನೆ ಇರೋದು, ಕಾಂಗ್ರೆಸ್ karnataka ದಲ್ಲಿ ಕೊಟ್ಟಿರ್ತದೆ ಕೊಡ್ತೀವಿ ಅಂತ ಹೇಳಿರ್ತಕ್ಕಂಥ ಐದು ಭರವಸೆಗಳು. ಈ ಎಲ್ಲ ಭರವಸೆಗಳನ್ನು ಯಾರಿಗೆ ಕೊಟ್ಟಿದ್ದು ಅಂದ್ರೆ ಪಾಕಿಸ್ತಾನದವ್ರಿಗೆ ಕೊಟ್ಟಿದ್ದಲ್ಲ, ಅಫ್ಘಾನಿಸ್ತಾನದವ್ರಿಗೆ ಕೊಟ್ಟಿದ್ದಲ್ಲ, ಅಥವಾ ಇನ್ನಾವುದೋ ದೇಶಕ್ಕೆ ಕೊಟ್ಟಿದ್ದಲ್ಲ. ನಮ್ಮ ದೇಶದಲ್ಲಿ ಇರ್ತಕ್ಕಂಥ ನೆಲವಾಸಿಗಳು, ನಮ್ಮ ಭಾರತ ಮಾತೆಯ ಸುಪುತ್ರರಿಗೆ ಕೊಟ್ಟಿದ್ದೀವಿ. ಯಾಕೆ ಇವರಿಗೆ ಬಿಜೆಪಿ ಅವರಿಗೆ ಹೊಟ್ಟೆ ಯಾಕಂತೆ? ನಮ್ಮೂರಿನ ಹಳ್ಳಿಯರಿಗೆ, ಹಳ್ಳಿಯ ಕುಟುಂಬಗಳಿಗೆ ಶಕ್ತಿ ಯೋಜನೆ ಅಡಿಗಡೆ ಅವರ ಹೆಣ್ಮಕ್ಳಿಗೆ ಬಸ್ನಲ್ಲಿ ಓಡಾಟಕ್ಕೆ ಉಚಿತವಾದ ಸೌಲಭ್ಯ ಕೊಟ್ಟರೆ ಇವರಿಗೆ ಯಾಕೆ ಬೇಸರ ಆಗಬೇಕು? ನಮ್ಮ ತಾಯಂದ್ರಿಗೆ, ನಮ್ಮ ಕುಟುಂಬಗಳ ರಕ್ಷಣೆಗಾಗಿ ಮಾಸಿಕ ಎರಡು ಸಾವಿರ ರೂಪಾಯಿ ನಾವು ಗೃಹಲಕ್ಷ್ಮಿ ಯೋಜನೆ ಕೊಟ್ಕೊಂಡ್ರೆ ಇವ್ರು ಬಿ ಜೆ ಪಿಯವರಿಗೆ ಯಾಕೆ ಬೇಜಾರಾಗಬೇಕು? ಅಟ್ the same time Gruha Jyothi ಯೋಜನೆ ಅಡಿಗಡೆ ನಮ್ಮ ಹಳ್ಳಿಗಳ ಮನೆಗಳಿಗೆ ಉಚಿತವಾದ ವಿದ್ಯುತ್ತನ್ನು ಕೊಟ್ಟರೆ ಬಿ ಜೆ ಪಿಯವರಿಗೆ ಯಾಕೆ ಬೇಜಾರಾಗಬೇಕು? ನಾವು ಕೊಟ್ಟಿರ್ತಕ್ಕಂಥ ಅನ್ನಭಾಗ್ಯ ಯೋಜನೆಯನ್ನು, ಅನ್ನವನ್ನು ಫಲಾನುಭವಿಗಳು ಪಾಕಿಸ್ತಾನದವರಲ್ಲ ಸ್ವಾಮಿ, ಅಮೆರಿಕದವರಲ್ಲ, ಅವರು ರಷ್ಯಾದವರಲ್ಲ, ಅವರು ಚೈನಾದವರು ಅಲ್ಲ, ಅವರು ನಮ್ಮ ದೇಶದ ನೆಲವಾಸಿಗಳು. ನಮ್ಮ ದೇಶದ ನೆಲವಾಸಿಗಳಿಗೆ ನಾವು ಲಾರ್ಜರ್ ಗುಂಪಲ್ಲಿ ಕೊಟ್ವಿ, ಎಲ್ಲ ಜನರಿಗೆ ಕೊಟ್ವಿ. ನೀವು ಕೊಟ್ಟದ್ದು ಯಾರಿಗೆ? ಬಂಡವಾಳಶಾಹಿಗಳಿಗೆ, ಅಂಬಾನಿ ಅದಾನಿಗಳಿಗೆ ಇವತ್ತು ದೇಶದ ಆಸ್ತಿಗಳನ್ನು ಸಾಲು ಸಾಲಾಗಿ ಮಾರಾಟ ಮಾಡ್ತಿದ್ದಾರೆ. ಅದನ್ನು ಯಾರು ಪ್ರಶ್ನೆ ಮಾಡ್ತಿಲ್ಲ. ಜನಕ್ಕೆ ಗ್ಯಾರಂಟಿ ಕೊಟ್ಕೊಳ್ಳೆ ನೋವಾಗುತ್ತೆ. ಅದ್ರದ್ದು ಗಿಮಿಕ್ ಏನಂತಂದ್ರೆ, ಯಾವಾಗ ಕಾಂಗ್ರೆಸ್ನ ಗ್ಯಾರಂಟಿ ಸಕ್ಸಸ್ ಆಗಿದೆ, ಈಗ ಬಿ ಜೆ ಪಿಯ ಪ್ರಚಾರದ ವಾಹನಗಳೆಲ್ಲ ಕಡೆ ಬರ್ತಾ ಇದೆ, ಮೋದಿಯೇ ಗ್ಯಾರಂಟಿ, ಮೋದಿಯೇ ಗ್ಯಾರಂಟಿ ಅಂತ. ಅಂದರೆ ನಮ್ಮ ಗ್ಯಾರಂಟಿ ಯೋಜನೆಯನ್ನ ಅವರು ಟೇಕ್ ಓವರ್ ಮಾಡುವ ಪ್ರಯತ್ನವನ್ನು ಅವರು ಯೋಜನೆ ಮಾಡ್ತಾ ಇದ್ದಾರೆ. ನಾನು ಈಗಲೂ ಹೇಳ್ತೇನೆ, ಮೋದಿಯವರ ಸರ್ಕಾರ ಜನರಿಗೆ ಯೋಜನೆಯನ್ನು ಕೊಡಬೇಕು, ಜನಪರವಾದಂಥ ತೀರ್ಮಾನವನ್ನು ತಗೊಳ್ಬೇಕು. ಜನ ಅಂತಂದರೆ ಬರೀ ಕೇವಲ ಯಾವುದೋ ಒಂದು ಘೋಷಣೆ ಅಥವಾ ಯಾವುದೋ ಒಂದು ಭೀಕರವಾದ ಭಾಷಣ ಅಲ್ಲ. ಜನ ಅಂತಂದರೆ ಅದು ಈ ದೇಶದ ನೆಲವಾಸಿಗಳು. ನೆಲವಾಸಿಗಳಂದರೆ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ವಾಸಿಸ್ತಾ ಇರ್ತಕ್ಕಂಥ karnataka ವು ಮೊದಲ್ಗೊಂಡಂತೆ ಇಡೀ ಭಾರತದ ಜನಮಾನಸ ಜನರಿಗೆ ಅವ್ರಿಗೆ ಸವಲತ್ತನ್ನು ಕೊಟ್ಟರೆ ಇವ್ರಿಗೆ ಯಾಕೆ ಕೊಟ್ಟೆ ಬೇಕು? ಇವ್ರು ಏನೂ ಕೊಟ್ಟಿಲ್ವಲ್ಲ ಹತ್ತು ವರ್ಷದಲ್ಲೂ. ಇವ್ರು ಕೊಟ್ಟಿದ್ದೇನೋ ಜಗಳ, ಇವ್ರು ಕೊಟ್ಟಿದ್ದೇನೋ ದ್ವೇಷ, ಇವ್ರು ಕೊಟ್ಟಿದ್ದೇನೋ ಹೊಡೆದಾಡುವ ನೀತಿ, ಇವ್ರು ಕೊಟ್ಟಿದ್ದೇನೋ ರೈತರು ನಡೆದು ಬರ್ತಕ್ಕಂಥ ರಾಜ್ಯದಲ್ಲಿ ಮೊಳೆ ಹೊಡೆದಿರೋದು, ಇವ್ರು ಕೊಟ್ಟಿರ್ತಕ್ಕಂಥದ್ದೇನೋ ರೈತರ ಮೇಲೆ ಜೀಪ್ ಹತ್ಸಿರೋದು, ಇವ್ರು ಕೊಟ್ಟಿರೋದೇನೋ ಯೂನಿವರ್ಸಿಟಿ ವಿದ್ಯಾರ್ಥಿಗಳನ್ನ ಕಗ್ಗೊಲೆ ಮಾಡಿರೋದು.
ಸಾರ್ವಜನಿಕ ಉದ್ಯಮಿಗಳನ್ನ ಸಾಲು ಸಾಲಾಗಿ ಮಾರಾಟ ಮಾಡ್ತಿರೋದು. ಕಾಂಗ್ರೆಸ್ನವ್ರು ಕಟ್ಟಿರ್ತಕ್ಕಂಥ ರೈಲ್ವೆಗಳನ್ನ, ಕಾಂಗ್ರೆಸ್ನವ್ರು ಕಟ್ಟಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳನ್ನ, ಕಾಂಗ್ರೆಸ್ನವ್ರು ಕಟ್ಟಿರ್ತಕ್ಕಂಥ ಇಂಡಸ್ಟ್ರೀಸ್ನ, ಕಾಂಗ್ರೆಸ್ನವ್ರು ಕಟ್ಟಿರ್ತಕ್ಕಂಥ ವಿಮಾನ ನಿಲ್ದಾಣಗಳನ್ನ, ಬಂದರುಗಳನ್ನ ಮಾರಾಟ ಮಾಡೋದಕ್ಕೆ ಈ ಗಣಂದಾರಿ ಸರ್ಕಾರ ಬೇಕೇನ್ರಿ? ಯಾರೋ ನಮ್ಮ ಹಳ್ಳಿಯವನೊಬ್ಬ ಜನನ ಕಾರಣ ಕಡಿಸಿದ್ರೆ ಈ ರೀತಿ ಮಾರಾಟ ಮಾಡಿ ಬಂದ್ಬಿಡ್ತಾನೆ. ಅದಕ್ಕೇನು ಆ ಮೋದಿಯವರು ಬೇಡ, ಅಮಿತ್ ಶಾನು ಬೇಡ, ನಿರ್ಮಲಾ ಸೀತಾರಾಮನ್ನು ಬೇಡ. ಮಾರಾಟ ಮಾಡೋದೇ ಆಗಿದ್ರೆ ದೇಶ ಕಟ್ಟಬೇಕಲ್ವಾ?
ಈಗ ನೀವ್ ಹೇಳ್ತಾ ಇದ್ದೀರಾ, ನಾವು ಅಂದ್ರೆ ಬೇರೆ ದೇಶಕ್ಕೆ ಏನ್ ಕೊಡ್ತಾ ಇಲ್ಲ, ನಮ್ಮ ದೇಶ ಅಂದ್ರೆ ನಮ್ಮ ಜನಗಳಿಗೆ ನಮ್ಮ ಸಂಪತ್ತನ್ನು ಕೊಡ್ತಾ ಇದೀವಿ ಅಂತ. ಆದ್ರೆ ಬಿಜೆಪಿಯ ಕೆಲವೊಂದು ನಾಯಕರು ಹೇಳ್ತಾರೆ, ಮೋದಿ ಅವರು ಇಲ್ಲಂದಿದ್ರೆ ನಮ್ಮ ದೇಶ ಶ್ರೀಲಂಕಾ ಆಗಿರೋದು, ಪಾಕಿಸ್ತಾನ ಆಗಿರೋದು, ಬಾಂಗ್ಲಾದೇಶ ಆಗಿರೋದು ಅಂತ. ಈ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ?
ನೋಡಿ, ಈ ರೀತಿ ನೆರೇಷನ್ಗಳನ್ನು ಅವ್ರು ಬಿಲ್ಡಪ್ ಮಾಡ್ತಾರೆ ಮತ್ತು ಅವ್ರ ಬಗ್ಗೆ ಭಾರಿ ವಿಷಾದ ಮತ್ತು ಅವ್ರ ಬಗ್ಗೆ ನನಗೆ ವ್ಯಂಗ್ಯ ಇದೆ. ಯಾಕೆ ಅಂತಂದ್ರೆ, ಇವರು ಮೋದಿಯವರು ಬರೋ ಮುಂಚೆ ದೇಶ ಏನಾಗಿತ್ತು? ಈ ದೇಶ ಸ್ವತಂತ್ರ ಬಂದ ಹೊಸತರಲ್ಲಿ ಗೋಧಿಯನ್ನು ಆಮದು ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಇತ್ತು. ಆಗ ಹಸಿರು ಕ್ರಾಂತಿಯನ್ನ ಜಾರಿಗೆ ಮಾಡಿ ಈ ದೇಶದಲ್ಲಿ ಆಹಾರದಲ್ಲಿ ಇವತ್ತು ಸುಸಂಪನ್ನವಾಗಿದ್ರೆ ಅದಕ್ಕೆ ಕಾಂಗ್ರೆಸ್ಸಿನ ಆಡಳಿತ ಕಾರಣ. ಇವತ್ತು ಮೋದಿಯವರೇ ಪ್ರತಿನಿಧಿತ್ವ ಮಾಡಿರ್ತಕ್ಕಂಥ ಗುಜರಾತ್ನಲ್ಲಿ ಏನಾದರೂ ಬಾರಿ ದೊಡ್ಡ ಅಮೂಲ್ ಅಥವಾ ಕ್ಷೀರಕ್ರಾಂತಿ ಕಾರಣ ಆಗಿದ್ರೆ ಕಾಂಗ್ರೆಸ್ಸಿನ ಪಾಲಿಸಿ ಕಾರಣ. ಕೇರಳದಿಂದ ಹೋದಂಥ ಕುರಿಯನ್ ಕುರಿಯನ್ ಅವತ್ತು ಅಲ್ಲಿ ಕ್ಷೀರಕ್ರಾಂತಿಯನ್ನ ಮಾಡಲಿಕ್ಕೆ ಕಾರಣ ಆದರು. ಇವತ್ತು ದೇಶಾದ್ಯಂತ ಕ್ಷೀರಕ್ರಾಂತಿಯಾಗಿದೆ. ಈ ದೇಶದ ಎಲ್ಲ ಮಿಲ್ಕ್ ಫೆಡರೇಷನ್ಗಳು ಸಹಿತ ಸಶಕ್ತವಾಗಿ ನಡೀತಾ ಇದೆ. ಈ ದೇಶದಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿದ್ದು, ಅಂಗನವಾಡಿ, ಶಿಶುವಿಹಾರ, ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಪಿ ಯು ಸಿ, ವಿಶ್ವವಿದ್ಯಾನಿಲಯದಿಂದ ಹಿಡಿದು I I M, I I T, A M, I I M ಗಳನ್ನು ಕಟ್ಟಿದ್ದು ಯಾರು ಅಂತಂದ್ರೆ ನಾವು. ಈ ದೇಶದಲ್ಲಿ ಒಂದು ಜನರ ಬದುಕಿಗೆ ಸುರಕ್ಷೆ ಆಗಬೇಕು ಅನ್ನೋ ಕಾರಣಕ್ಕಾಗಿ ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡಿದ್ರಿಂದ ಹಿಡಿದು ಎಲ್ ಐ ಸಿಯನ್ನು ಸ್ಥಾಪನೆ ಮಾಡಿದ್ದ ಕೀರ್ತಿ ಇದ್ರೆ ಅದು ಕಾಂಗ್ರೆಸ್ಸಿನ ಕೈಗಿದೆ. ಈ ದೇಶದಲ್ಲಿ ಇವತ್ತೊಂದು ಸುಭದ್ರವಾದ ಸರ್ಕಾರಗಳಿರಬೇಕು, ಒಂದು ಸಮಗ್ರವಾದ ನ್ಯಾಯನೀತಿ ಇರಬೇಕು ಅನ್ನುವ ಕಾರಣಕ್ಕಾಗಿ ಗ್ರಾಮ ನ್ಯಾಯಾಲಯದಿಂದ ಹಿಡಿದು ಸುಪ್ರೀಂ ಕೋರ್ಟ್ನವರೆಗೆ ಒಂದು ಪರಿಪೂರ್ಣ ವ್ಯವಸ್ಥೆಯನ್ನು ಮಾಡಿದ್ದ ಕೀರ್ತಿ ಏನಾದ್ರೂ ಇದ್ರೆ ಅದು ಕಾಂಗ್ರೆಸ್ಸಿಗೆ ಇರಬೇಕಿತ್ತು. ಇದೆ. ಮತ್ತು ಕಾಂಗ್ರೆಸ್ಸಿಗೆ ಬಿಜೆಪಿಯವ್ರದ್ದು ಏನಿದೆ? ಬಿಜೆಪಿಯವ್ರಿಗೆ ಏನಿದೆ ಅಂತಂದ್ರೆ, ನಾವೇ ಕಟ್ಟಿದ್ದ ಸಿ ಬಿ ಐಯ ನಿರ್ದೇಶಕರುಗಳು ಬೀದಿಗೆ ಬಂದು ಗಲಾಟೆ ಮಾಡಿದ್ರು. ಸುಪ್ರೀಂ ಕೋರ್ಟ್ನ ಜಡ್ಜಸ್ಗಳು ಬಂದು ಈ ಸರ್ಕಾರದಲ್ಲಿ ನಮಗೆ ನ್ಯಾಯಸಮ್ಮತವಾದ ಆಡಳಿತವನ್ನ, ನ್ಯಾಯದಾನವನ್ನು ಮಾಡೋಕ್ಕಾಗಲ್ಲ ಅಂತ ಪ್ರೆಸ್ ಮೀಟ್ ಅನ್ನು ಮಾಡಿ ಹೇಳಿದ್ರು. ಇದು ಆಡಳಿತ? ಬೀದಿ ಮೇಲೆ ಹೊಡ್ಕೊಂಡ್ರಲ್ರಿ ಸಿ ಬಿ ಐ ನಿರ್ದೇಶಕರುಗಳು, ಇದು ಗಲೀಜಲ್ವಾ?